ಸಮಾಚಾರ ನ್ಯೂಸ್ಗೆ ಸ್ವಾಗತ ನಾನು ಮಂಜುಳಾ ಕೊಂಡರಾಜನಹಳ್ಳಿ ಕೋಲಾರ ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿಯ ಪುರಾಣ ಪ್ರಸಿದ್ಧ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯದ ಮುಂಭಾಗದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಕಟ್ಟಡ ದುರಸ್ತಿಗೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರು ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳ ಆರ್ಥಿಕ ಧನ ಸಹಾಯ ಮಾಡಿದ್ರು ಈ ಸಂದರ್ಭದಲ್ಲಿ ಮಾತನಾಡಿದ ಪುಟ್ಟು ಆಂಜನಪ್ಪರವರು ನಾಡಿನಾದ್ಯಂತ ಶ್ರೀರಾಮನವಮಿ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡುತ್ತಿದ್ದು ಅದರಂತೆ ಶ್ರೀರಾಮ ಹನುಮನ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಅದರಂತೆ ಚಿಕ್ಕದಾಸರಹಳ್ಳಿಯ ಪುರಾಣ ಪ್ರಸಿದ್ಧ ಶ್ರೀ ಬ್ಯಾಟರಾಯಸ್ವಾಮಿ ದೇವಾಲಯದ ಮುಂಭಾಗದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲೂ ವಿಶೇಷ ಪೂಜಾ ಕಾರ್ಯಕ್ರಮವೂ ಹಮ್ಮಿಕೊಂಡಿದ್ದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದಾಗ ದೇವಾಲಯದ ಕಟ್ಟಡ ದುರಸ್ತಿ ಕಾರ್ಯ ನಡೆಯುತ್ತಿದ್ದು ಆದಷ್ಟು ಬೇಗ ದೇವಾಲಯದ ದುರಸ್ತಿ ಕಾರ್ಯ ನಡೆದು ಭಕ್ತಾದಿಗಳ ಸೇವೆಗೆ ಅನುಕೂಲವಾಗಲಿ ಎಂದು ನಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳ ಆರ್ಥಿಕ ಧನ ಸಹಾಯ ಮಾಡಿರುವುದಾಗಿ ತಿಳಿಸಿ ನಂತರ ಚೀಮಂಗಳ ಗ್ರಾಮದ ಶ್ರೀ ಕೋದಂಡರಾಮ ಸ್ವಾಮಿಯ ಹದಿನಾರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವರ ದರ್ಶನ ಪಡೆದರು ದೇಶಾದ್ಯಂತ ಶ್ರೀರಾಮನವಮಿ ಹಬ್ಬನ ನಾವೆಲ್ಲ ಆಚರಣೆ ಮಾಡ್ತಾ ಇರುವಂತ ಹಿಂದೂಗಳ ಪರಮಾಂಶ ದೇವರು ನಾವೆಲ್ಲರೂ ಸಹ ಒಂದು ಗುಪ್ತಿಭಾವದಿಂದ ನಮ್ಮ ತಂದೆ ತಾಯಿ ವೃತ್ತದಲ್ಲಿ ದೇವರು ಅಂತ ತಿಳ್ಕೊಂಡಾಗ ರಾಮನ ಜಪ ಮಾಡಿ ರಾಮನ ಒಂದು ಆರಾಧನೆ ಮಾಡ್ತಾ ಇದ್ದಂಥದ್ದು ಇಂದಿನಿಂದಲೂ ಸಹ ನಮಗೆ ಮಾಡಿಕೊಂಡು ಕೇಳಿಕೊಂಡು ಬಂದಿರೋವಂಥದ್ದು ಆ ನಿಟ್ಟಿನಲ್ಲಿ ಇವತ್ತು ಶ್ರೀರಾಮರ ಹುಟ್ಟಿದ ದಿನ ಬಹಳ ವಿಶೇಷವಾಗಿ ಶ್ರೀರಾಮನಿಗಿಂತ ವಿಶಿಷ್ಟವಾಗಿ ವಿಭಿನ್ನವಾಗಿ ಪ್ರತಿ ಗ್ರಾಮದಲ್ಲೂ ಸಹ ದೇಶಾದ್ಯಂತ ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಇವತ್ತು ದಿನ ಹಬ್ಬ ರೀತಿಯ ವಾತಾವರಣ ಸೃಷ್ಟಿ ಮಾಡಿ ಈ ಒಂದು ಶ್ರೀರಾಮನವಮಿನ ಆಚರಣೆ ಮಾಡೋಂಥದ್ದು ಬಹಳ ವಿಶೇಷ ಯಾಕಂದರೆ ರಾಮನ ಬಂಟ ಹನುಮ ಪ್ರತಿಯೊಂದು ವಿಚಾರದಲ್ಲೂ ಸಹ ಶ್ರೀರಾಮನಿಗೆ ಎಲ್ಲ ಕೆಲಸ ಕಾರ್ಯಗಳು ಸಹ ಒಂದು ಅವರ ಭಾಗವಾಗಿ ಅವರ ಕಷ್ಟಕ್ಕೆ ಸುಖದಲ್ಲಿ ಪಾಲ್ದಾರನಾಗಿ ಸಹೋದರನಿಗಿಂತ ಹೆಚ್ಚಾಗಿ ಒಂದು ನಿಷ್ಠೆಯನ್ನು ತೋರಿದಂಥವನು ಆಂಜನೇಯ ಅವನ ಬಲ ಅವನ ಶಕ್ತಿ ನಾವೆಷ್ಟು ವರ್ಣನೆ ಮಾಡಿದ್ರೂ ಸಹ ಪುರಾಣಗಳಲ್ಲಿ ಅದಕ್ಕೆ ಅನನ್ಯ ಅದಕ್ಕೆ ವರ್ಣಾತೀತ ಆ ನಿಟ್ಟಿನಲ್ಲಿ ಹಿಂದೂ ಪ್ರಧಾನವಾದಂಥ ನಮ್ಮ ದೇಶದಲ್ಲಿ ಈ ದೇವರುಗಳನ್ನ ನಂಬುವಂಥದ್ದು ಅವರ ಕಲ್ಪ ಗುಣಗಾನ ಮಾಡೋಂಥದ್ದು ನಮ್ಮ ಹಿಂದಿನ ಪೀಳಿಗೆಗೆ ನಮ್ಮ ಪರಂಪರೆನ ನಮ್ಮ ಒಂದು ಏನಿದೆ ಆಚಾರ ವಿಶಿ ವೈಶಿಷ್ಟ್ಯಗಳನ್ನ ಹೇಳೋಂಥದ್ದು ಈ ರೀತಿ ಹಬ್ಬ ಹರಿದಿನಗಳಲ್ಲಿ ಅವರ ಒಂದು ಸನ್ ಸತ್ಕಾರ್ಯಗಳನ್ನೆಲ್ಲ ಪ್ರಚಾರ ಮಾಡೋಂಥದ್ದು ಸನ್ಮಾರ್ಗದಲ್ಲಿ ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋಗೋಂಥದ್ದು ಮಾನವೀಯ ಗುಣಗಳನ್ನ ನಾವು ಅನುಸರಿಸಂಥದ್ದು ಆಗಬೇಕು ಅಂತೇಳಿ ಈ ಒಂದು ಹಬ್ಬಗಳ ಒಂದು ಪ್ರತೀತಿಯಾಗಿ ಕೂಡು ಬಂದಿರುವಂಥದ್ದು ಆ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲ ಜನತೆಗೂ ಸಹ ಶ್ರೀರಾಮನವಿಯ ಶುಭಾಶಯಗಳು ತಿಳಿಸಿ ಕಳೆದ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಎಲ್ಲ ಕಾಟ ಶೆಟ್ಟರ್ ಆದ್ಯ ಎಲ್ಲ ಮುಖಂಡರು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾ ಇದ್ವಿ ಇದರಲ್ಲಿ ಸ್ವಾಮಿ ದೇವಸ್ಥಾನ ಮೇಲ್ಚಾವಡಿ ಕಾಂಕ್ರೀಟ್ ಮಾಡೋಂಥದ್ದು ಆಗ್ತಾ ಇದೆ ಅದಕ್ಕೆ ತಾವು ಏನು ಒಂದಷ್ಟು ಒಪ್ಪಂದ ಒಂದು ಲಕ್ಷ ಸಾವಿರ ಲೇಬರ್ ಒಪ್ಸಿದ್ದೀವಿ ಅದಕ್ಕೆ ತಾವೇನಾದರೂ ಮನಸ್ಸು ಮಾಡಬಹುದು ಅಂದಾಗ ಸರಿ ಅಂತೇಳಿ ದೇವರ ಒಂದು ಅನುಗ್ರಹ ನಮಗೂ ಸೇವೆ ಮಾಡೋದಕ್ಕೆ ಅವಕಾಶ ಆದಂಗೆ ಆಗ್ತದೆ ಅದು ವಚ್ಚನ ನಾವು ಬರ್ಸ್ತೀವಿ ಅಂತೇಳಿ ಇವತ್ತು ಕಮಿಟಿಗೆ ನಮ್ಮ ಮುಖಂಡರ ಸಮೇತ ಎಲ್ಲರೂ ಸಹ ನಾವು ಇವತ್ತು ಪಾಲ್ಗೊಂಡು ದೇವರ ಕೃಪೆಯನ್ನು ಸಹ ಪಡ್ಕೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಇವತ್ತು ಚಕ್ರನ ಕೊಟ್ಟಿರೋಂಥದ್ದು ಈ ಒಂದು ಮಾತು ಕಾರ್ಯ ಆಗಲಿ ಎಲ್ಲ ಭಕ್ತಾರಿ ದೇವಸ್ಥಾನ ಸಮರ್ಪಣೆ ಆಗಲಿ ದೇವರು ಎಲ್ಲರಿಗೂ ಆಶೀರ್ವಾದಿಸಲಿ ಬ್ಯಾಟರಾಜ ಸ್ವಾಮಿ ಸನ್ನಿಧಾನದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುವಂಥದ್ದು ವಿಶಿಷ್ಟವಾಗಿ ಇಲ್ಲಿನ ಈ ಸೇರಿ ದೇವಸ್ಥಾನದ ಕೆಲಸಗಳನ್ನ ಕೂಡ ಅಚ್ಚುಕಟ್ಟಾಗಿ ತಮ್ಮ ಮನೆ ಕೆಲಸ ರೀತಿ ಮಾಡ್ತಾ ಸಹ ಒಂದು ಜವಾಬ್ದಾರಿಯಾಗಿ ನಾವು ಕಾಣ್ತಾ ಇದೆ ಹಂಗಾಗಿ ಅವರೆಲ್ಲರೂ ಸಹ ಒಳ್ಳೇದಾಗಿ ಕೋಚಿಮುಲ್ ನಿರ್ದೇಶಕ ಆರ್ ಶ್ರೀನಿವಾಸ್ ಮಾತನಾಡಿ ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ರು ಜನತೆ ಕೂಡ ಇವತ್ತೇನು ಶ್ರೀರಾಮನವಮಿ ಹಬ್ಬ ಇದೆ ಇವತ್ತು ಶ್ರೀರಾಮ ಈ ದೇಶದ ಒಂದು ಆದರ್ಶ ಪುರುಷ ಯಾಕಂದರೆ ಇವತ್ತಿನ ಕಾಲಕ್ಕೆ ಆ ಶ್ರೀರಾಮನ ಆದರ್ಶಗಳು ಬಹುಶಃ ನಮ್ಮ ನಮ್ಮೆಲ್ಲರಿಗೂ ಬೇಕಾಗಿದೆ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಜನತೆ ಕೂಡ ಮುಖಂಡರಾದ ಬ್ಯಾಟ್ರಾಯ್ ಸ್ವಾಮಿ ದೇವಾಲಯದ ಕಮಿಟಿ ಅಧ್ಯಕ್ಷ ಬ್ಯಾಟ್ರಾಯ್ ಶೆಟ್ಟಿ ಕಾರ್ಯದರ್ಶಿ ಡಿಎಂ ಮುನಿಯಪ್ಪ ದೇವರಾಜಪ್ಪ ಪಾಪಣ್ಣ ಹರೀಶ್ ಪ್ರಕಾಶ್ ಮುರಳಿ ಚಿಮಗಳ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಈಶ್ವರ್ ಯೂತ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು ಸಿಕೆ ಮಂಜುನಾಥ್ ಸುಂದರ್ರಾಜ್ ಎಂಪಿಸಿಎಸ್ ನಿರ್ದೇಶಕರು ಮಂಜುನಾಥ್ ಹರೀಶ್ ಮಳ್ಮಾಚನಹಳ್ಳಿ ಮುನರಾಜು ಸಂತೋಷ್ ರಮೇಶ್ ತುಮನಹಳ್ಳಿ ವೆಂಕಟೇಶ್ ಶಿಲ್ಘಟ್ಟ ರಾಜ್ಕುಮಾರ್ ವರದರಾಜು ದೊಡ್ಡ ದಾಸರಹಳ್ಳಿ ದೇವರಾಜ್ ಸೇರಿದಂತೆ ಇನ್ನು ಮುಂತಾದವರಿದ್ರು ವರದಿ ಮಳ್ಮಾಚನಹಳ್ಳಿ ಗೋವರ್ಧನ್ ಮುಗಿಸಕ್ಕೆ ಶಿಲ್ಸಕ್ಕೆ ಸ್ವಾಮಿ ಕೆಲಸದ ಸೇವೆ ಮುಗಿಸಕ್ಕೆ ಬಂದಿದಾರೋ ಅಥವಾ ಪೂಜೆ ಕರ್ದಿದ್ವಿ ಅದಕ್ಕೆ ಬಂದಿದಾರೋ ಗೊತ್ತಿಲ್ಲ ನಾನು ಹೇಳ್ಬಾರ್ದು ಅದು ಬಂದ್ಬಿಡ್ತಾ ಹಂಗಾಗಿ ಅವರಿಗೆ ನಿರಂತರವಾಗಿ ಸೇವೆಗಳನ್ನು ಮಾಡ್ತಕ್ಕಂಥ ಶಕ್ತಿ ಭಕ್ತಿ ಆಂಜನೇಯ ಸ್ವಾಮಿ ಬೆಂಟರ ಸ್ವಾಮಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಒಂದು ಬಲ ಬೇಕು ನಮ್ಮ ಮಾನವರ ನಮ್ಮ ಏನು ನಾವು ಗೊತ್ತಾಗಿರ್ಲಿದ್ದೀವಿ ನಮ್ಮ ಒಂದು ಶಕ್ತಿನೂ ಬೇಕು ಅವ್ರಿಗೆ ಆ ಶಕ್ತಿನೂ ನಾವೆಲ್ಲ ಸಮರ್ಪಣೆ ಮಾಡೋಣ ಆ ಸ್ವಾಮಿ ಆಶೀರ್ವಾದ ಅಂತ ಹೇಳಿ ವಹಿಸುತ್ತಾ ಅವರಿಗೂ ಅವ್ರ ಜೊತೇಲಿ ಬಂದಿರೋ ನಮ್ಮ ಸನ್ಮಿತ್ರರಾದ ಶ್ರೀನಿವಾಸ ಬೀರಾಮಯ್ಯವ್ರಿಗೂ ಹಾಗೇನೆ ಆಗಮಿಸಿರ್ತಕ್ಕಂಥ ಎಲ್ಲ ಆ ಮುಖಂಡ ಜೊತೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಭಕ್ತಾದಿಗಳು ಅಬ್ಬೇಟ್ ರಾಯಸ್ವಾಮಿ ಆಳಿನ ಸ್ವಾಮಿ ಆರೋಗ್ಯ ಕೊಡಲಿ ಭಾಗ್ಯವಾಡಲಿ ಅಂತ ಹೇಳಿ ಬಯಸ್ತಾ ನಾನು ಮಾತು ಮುಕ್ತಾಯ ಮಾಡ್ತೀನಿ